ಹಾಯ್ ಹಲೋ ನಮಸ್ಕಾರ ಕೊಡಗು, ನಾನು ನಿಮ್ಮ ಅರೆ ಭಾಷೆ ಹೈದ ವಿನಯ್ ದೇವರಾಜ ಮಾತಾಡ್ತಿರೋದು. ನಾವೀಗ Honnavara ಬೋಟಿಂಗ್ ಅಲ್ಲಿಗೆ ಬಂದಳು. ಈಗ ಬೋಟಿಂಗ್ ಸ್ಟಾರ್ಟ್ ಆದ ಈಗ ನಮ್ಮದು 1500 ರೂಪಾಯಿ ಫೈನಲಾಗಿ ಹೇಳಳು. ಅಂದರೆ ಅಲ್ಲಿ ಮ್ಯಾಂಗ್ರೋವ್ ವಾಕ್ ಮತ್ತು ಕೋಕೋನಟ್ ಏನು. ಏ ಗೌತು, ಎಂತೆಲ್ಲ ತೋರಿಸು ಅಲ್ಲಿ?
ಅಲ್ಲಿ ಮ್ಯಾಂಗ್ರೋವ್ ಕಾಡು ಮತ್ತೆ ಒಂದು ಐಲ್ಯಾಂಡ್, ಆಮೇಲೆ ಒಂದು ಎಂತ
ಹಾಂ, ಮ್ಯಾಂಗ್ರೋವ್ ಕಾಡಲ್ಲಿ ಅಂತ ನಡ್ಕೊಂಡು ಹೋಗ್ಬಿಟ್ಟ.
ಇಲ್ಲ, ನಡ್ಕೊಂಡು ಹೋಗ್ಕಿಲ್ಲ, ಅಂದ್ರೆ ಹತ್ರ ಹತ್ರ ನೋಡಕ್ಕೆ ಹಂಗೆ.
ಹ್ಞೂ,
ಮತ್ತೆ ಇನ್ನು ಮಾಮೂಲಿ ಒಂದು ಹಂಗೆ ದಾರಿ 1 ಅವರ್.
ಓಕೆ, 1 ಅವರ್ ಜರ್ನಿ ಅದೇ ನಮ್ಮದು. ಇಲ್ಲಿ ಬೋಟ್ ನೋಡಿ ಇಲ್ಲಿಟ್ಟು ಹೋಗಿಬೇಕನ್ನ 1 ಅವರ್ ಅದೇ. ಸೊ ನಮ್ಮ ಬೋಟ್ ರೆಡಿ ಆಗುತ್ತೆ ಈಗ, ನಮ್ಮ ಬೋಟ್ ರೆಡಿ ಇದೆ. ಸೊ ಗೈಸ್ ಹೋಗೋಣ, ಯಾವ ರೀತಿ ಹುಟ್ಟುತ್ತಾ ಎಕ್ಸ್ಪೀರಿಯನ್ಸ್ ಮಾಡಿ ನೋಡೋಣ. ಆತ ವ್ಯೂ ನೋಡಿ ಹೆಂಗೆ ಹುಟ್ಟುತ್ತಾ, ಮಸ್ತಾಗುಟ್ಟು ಮಾತ್ರ.
ಹೇಳಿ ಬ್ರೋ.
ಮತ್ತೆ
ಮತ್ತೆ ಹೇಳ್ಬೇಕು bro, first time Honnavara boating.
ನಿಜ ವಾ,
ನಿಜ.
ಬಡ್ಡಿ ಬ್ರೋ, ನೀವು ಫಸ್ಟಾ?
ನೀವು ಸಹ ಫಸ್ಟ್ ಟೈಮಾ?
ತೇಜಸ್, ನೀನು ಫಸ್ಟಾ?
First
ಅಲ್ಲಿ ಈ ಕಡೆ ಬಂದಿಲ್ವಾ
ಯಾ ಮಸ್ತ್ ಮಸ್ತ್ ಮಸ್ತ್. ಎಲ್ಲೆಲ್ಲೋ ಹೋಗಿ ಎಲ್ಲೆಲ್ಲೋ ಹೋಗಿ ಎಲ್ಲೆಲ್ಲೋ ಬಂದು ಈಗ ಫೈನಲ್ ಆಗಿ Honnavara ಹತ್ರಗಳು. ಇನ್ನು ನಾಳೆ ಯಾವ ಪ್ಲೇಸ್ ಇದ್ದಾವೆ ದೇವರಿಗೆ ಗೊತ್ತು. ನಮ್ಮ ರೈಡ್ ಈಗ ಸ್ಟಾರ್ಟ್. ನಮ್ಮ ಬೋಟ್ ರೈಡರ್ ಬೋಟನ್ನ ರೆಡಿ ಮಾಡ್ತಾಳು ಈಗ.
ಅಣ್ಣ? ಅದು ಯಾವ್ದಣ್ಣ ಬ್ರಿಡ್ಜ್ ಅದು? ಅದು ರೈಲ್ವೆ track
railway track
railway ಟ್ರ್ಯಾಕಾ ಇಲ್ಲಿ ನೋಡಿ, ಇಲ್ಲಿ ಹಿಂದ್ಗಡೆ ಕಾಣ್ತುಂಟಲ್ಲ ಟ್ರೈನ್ ಟ್ರ್ಯಾಕ್ಗಳದು.
ಇಲ್ಲಿದೆ. ಟ್ರೈನ್ ಬಂದ್ರೆ ಮಾತ್ರ ಶಾರ್ಟ್ ಸಕ್ಕತ್ ಅಡಿಯಲ್ಲಿ.
ವಾ ವಾ ವಾವ್, ಮಸ್ತ್ ವ್ಯೂ ಮಾತ್ರ, ನೆಕ್ಸ್ಟ್ ಲೆವೆಲ್. ಸೊ ನಮ್ಮ ಮಸ್ತ್ ಬೋಟ್ ರೈಡ್ ಈಗಾಗಲೇ ಶುರು ಆದೆ. ಈಗ ನೋಡಿ ಇವು ರೆಡಿ ಆಗೋಳು ನಮ್ಮ rider, boat rider ರಸ್ಸಿ.
boat rider
ಓ ಅದು ಗಾಡಿಗಳು, ಗಾಡಿಗೆ ಓಕೆ ಅಲ್ಲ, ಅದು ಗಾಡಿಗೆ ಓಕೆ. ಇದು ಬ್ರಿಡ್ಜ್, ಇದು ಟ್ರೈನ್ ಓಕೆ ಬ್ರಿಡ್ಜ್. ಯಾವುದು?
ಇದು ಇಲ್ಲಿ ನಡೀತಾ ಇರೋದು.
ಓ ಇಲ್ಲಿ ನಡೀತಿರೋದಾ? ಇಲ್ಲಿ ನೋಡಿ ಬೋಟ್ಗಳಿಗೆ ಏನು ವರಿಸಿಲ್ಲ, ಬೇಕಾದಷ್ಟು ಬೋಟ್ಗಳು.
ನೆಕ್ಸ್ಟ್ ಮದುವೆಗೆ ಇದ್ರೆ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಆಯ್ತಲ್ಲ ಅಣ್ಣ? ನೆಕ್ಸ್ಟ್ ನಮ್ಮಲ್ಲಿ ಯಾವ್ದು ಮದುವೆ ಇದ್ರೆ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಆಯ್ತಲ್ಲ ಅಂತ.
ಏಪ್ರಿಲ್ ಒಬ್ಬ ನನ್ನ ಫ್ರೆಂಡ್ ಬರ್ತಾ ಇದಾರೆ ಕಣ. ಏಪ್ರಿಲ್ ಒಬ್ಬ ನನ್ನ ಫ್ರೆಂಡ್ ಮದುವೆ, ಅವನು ಬರ್ತಾ ಇದ್ದಾನೆ ಇಲ್ಲಿ ಫೋಟೋಶೂಟ್ ಮಾಡಕ್ಕೆ.
ಏ bro, chill chill bro,
Chill bro, crazy,
Bro, crazy bro.
ಜಲೆ ಜಲೆ
ಜಾಲೆ ಜಾಲೆ ಎಲ್ಲ ಖಾಲಿ ಖಾಲಿ.
Boat level too crazy ಇದೆ ಮಾರ್ರೆ.
ಫ್ರಂಟ್ ಹೋಗಿ ನೋಡೋತ ಯಾವ ರೀತಿ ಕಂಡದಾಯ್ತು. ಏ bro,
ಜಾಲೆ
crazy bro, crazy.
Jacket ಇಲ್ಲ ಹೋಗದೆ.
ಏ ಇದೆಂತ ಮತ್ತೆ ಜಾಕೆಟ್ ಅಲ್ಲ, ಯಾವ ರೀತಿ ಉಂಟು ನೋಡಿ.
ಬ್ರೋ, ಬಿಟ್ಬಿಡಿ.
ರೇಂಜ್ ಅನ್ಸುತ್ತೆ.
ಎಲ್ಲ ಐತಾರ.
ನೋಡಿ ವ್ಯೂ ಮಾತ್ರ ಮಸ್ತ್, ನೆಕ್ಸ್ಟ್ ಲೆವೆಲ್ ಬೋಟ್ ರೈಡ್. ಇಂಥ ಒಂದು ಬೋಟ್ ರೈಡ್ ಎಕ್ಸ್ಪೀರಿಯನ್ಸ್ ಇದುವರೆಗೆ ಮಾಡ್ತೇನ. ಸೈಕ್ ಆಗುಟ್ಟು ಮಾತ್ರ. ನೀವು ಕೂಡ ಬನ್ನಿ, ಮಸ್ತ್ ಆಗುಟ್ಟು ಮಾತ್ರ.
ಒಂದು ಬ್ರೋ, ಎಲ್ಲರೂ ಒಂದೇ ಸಲ ಬರೋಕ್ ಹೋಗ್ಬೇಡ್ರಿ, ಅಲ್ಲಾಡುತ್ತೆ ಬೋಟು.
ಒಂದ್ ಕಡೆ
ಜಾತ್ರೆ ಇದ್ರೊಳಗೆ ಬೀಳ್ತೀನಿ, ಆ ಕಡೆ ಬೀಳಲ್ಲ.
ಆ ಕಡೆ ಸೈಡಿಗೆ ಬೀಳೋದು ನೀವು, ಮದಿಗೆ ಬೀಳಲ್ಲ.
ಇಲ್ಲ ಇಲ್ಲ ಬೀಳಲ್ಲ.
ಲೈಫ್ ಜಾಕೆಟ್ ಬೇರೆ ಹಾಕಿಲ್ಲ.
ಅಲ್ಲ, ಹಿಂಗಾಗುತ್ತೆ.
ಜಲೆ ಜಲೆ.
Tata bye bye, tata bye bye. Bro, ನೀವು ಎಷ್ಟು ಟೈಮ್ ಆಯ್ತು ಇಲ್ಲಿ ನೀವು ಬೋಟಿಂಗ್ ಮಾಡ್ತಿರೋದು? ಎಷ್ಟು ಟೈಮ್ ಆಯ್ತು?
4 ವರ್ಷ ಆಯ್ತು.
4 ವರ್ಷ.
ಹಾಂ, ಇವಾಗ 25 ತನಕ ಪರವಾಗಿಲ್ಲ, ರಶ್ ಇದೆ.
ನಾನು ಟೂರಿಸ್ಟ್ ಹೇಗೆ ಬರ್ತಾರೆ? ಇವಾಗ ರಶ್ ಇದೆಯಾ?
ಹಾಂ, ಜನವರಿ ಮಂತ್ ಸ್ವಲ್ಪ ಕಡಿಮೆ ಆಗುತ್ತೆ, ಆಗುತ್ತೆ.
ಯಾವ ಯಾವ ಟೈಮಲ್ಲಿ ಹೆವಿ ರಶ್ ಇರುತ್ತೆ? ಅಂದರೆ ಬೋಟ್ಗಳೇ ಸಿಗೋದಿಲ್ಲ.
ವೀಕೆಂಡ್ ಎಲ್ಲ ರಶ್ ಇರುತ್ತೆ.
ವೀಕೆಂಡ್ ಎಲ್ಲ ಫುಲ್ ರಶ್ ಇರುತ್ತಲ್ಲ.
ಹಾಂ.
ಸರಿ ಅಣ್ಣ, ಇವ್ರು ಎಂತ ಮಾಡ್ತಿರೋದು?
Next level dance.
School ಮಕ್ಕಳದು ಫುಲ್ ಜೋಸು ನೋಡಿ. ನಮ್ಮ ಸರ್ಕಾರಿ ಶಾಲೆ ಮಕ್ಕಳ ಎಂತ ಅದೃಷ್ಟವಂತರು ನೋಡಿ. ಅಲ್ಲಿ ಒಂದು ಬೋಟ್ಲಿ ನೋಡ್ರೆ ಸೈಕಾಗಿ ಡ್ಯಾನ್ಸ್ ಮಾಡ್ತಾಳ ಆ ಕಡೆ. ಓ ನಾವೀಗ ನೋಡಿ ಇಲ್ಲಿ ತನಕ ಬಂದ್ಬಿಟ್ಟು ಮ್ಯಾಂಗ್ರೋವ್ Forest ಇದು ಎಂಟ್ರಿ ಆಗ್ತಾವಳು.
ಬಿದ್ದೋದೆ ನೋಡೇ ಚಿನ್ನಮ್ಮ.
ಮ್ಯಾಂಗ್ರೋವ್ Forest ಒಳಗೆ ಹೋಗ್ತಾವಳು ನೋಡಿ. ಏನ್ ಮಸ್ತ್ ಫೀಲ್ ಕೊಡ್ತೊಟ್ಟು. ಈ ಆ ಕಡೆ ಈ ಕಡೆ ಫುಲ್ ಮರ ಗಿಡಗಳು ನೋಡಿ ಹೆಂಗೆ ಕಾಣ್ತೊಡ್ತಾ ಇದೊಳಗೆ ಹೋಗ್ತಾ ಇರೋದು. ತೇಜು ಬ್ರೋ, ತಲೆ ಎತ್ತಿ ನೋಡಿ, ಏನಾದರೂ ಹೇಳಿ, ತಲೆ ಎತ್ತಿ ನೋಡಿ.
ಏನ್ ಹೇಳಲ್ಲ ಬ್ರೋ,
ಬಟ್ಟಿ ಬ್ರೋ, ಏನಾದರೂ ನಿಮ್ಮ ಬಾಯಿಯಲ್ಲಿ ಒಂದು ಒಳ್ಳೊಳ್ಳೆ ಮಾತಾಡಿ.
ನೀವ್ ಹೇಳಿ ಬ್ರೋ, ಹೆಂಗಿದೆ?
ಮಸ್ತಾಗಿದೆ, ಮಸ್ತ್ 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 ಮಸ್ತಾಗಿದೆ.
ಎಲ್ಲರೂ ಜಾಲಿ ಮಾಡ್ತಿದೀವಿ ಅಷ್ಟೇ. ಸುತ್ತ ವ್ಯೂ ನೋಡ್ಕೊಳ್ಳಿ ನೀವು ಹೇಗಿದೆ ಅಂತ. ಮ್ಯಾಂಗ್ರೋವ್ Forest ಅಜ್ಜಿ ಇದಾರೆ.
ಓ ಇಲ್ಲಿ ನೋಡಿ ಸುತ್ತಮುತ್ತ ಮನೆಗ ಹೆಂಗೊಳತ. ವಾ ತೆಂಗಿನ ಮರ ನೋಡಿ, ಏನ್ ಸೈಕಾಗುಟ್ಟು.
ಸೊ ಮಸ್ತಾಗಿ ಬೋಟ್ ರೈಡ್ ಮುಗಿಸಿಬಿಟ್ಟು ಬಂದವ ಈಗ ನಾವು. ಸೊ ಈಗ ಫೈನಲ್ ಪಾಯಿಂಟ್ ಬಂದು ತಲುಪಿ ಆಯ್ತು. ಈಗ ಬೋಟ್ ರೈಡ್ ಮುಗಿಸಿ ನಮ್ಮ ಪಾಯಿಂಟ್ ಅಲ್ಲಿ ನೋಡಿ, ಬೈಕ್ ಪಾರ್ಕಿಂಗ್ ಎಲ್ಲ ಅಲ್ಲಿ ಮಾಡ್ಯಾಳು. ಸೊ ನಂಗಂತೂ ಇಂದಂತೂ ತುಂಬಾನೇ ಖುಷಿ ಆಯ್ತು, ಮಸ್ತ್ ಎಕ್ಸ್ಪೀರಿಯನ್ಸ್ ಮಾತ್ರ, ಫಸ್ಟ್ ಟೈಮ್ ಈ ಥರದ್ದು.
ಗೂಗಲ್ ಹಾಕಿರ್ತೀನಿ, ಇನ್ಸ್ಟಾಗ್ರಾಮಲ್ಲಿ ಹಾಕಿರ್ತೀನಿ.
ಸೊ ಈಗ ವ್ಲಾಗ್ನ ಎಂಡ್ ಮಾಡ್ತಾಳೆ, ನೀವು ಕೂಡ ಬನ್ನಿ ಈ ಥರ ಒಂದು ಪ್ಲೇಸ್ನ ಎಂಜಾಯ್ ಮಾಡ್ಕೊಂಡು ಹೋಗಿ ಅಂತ ಹೇಳ್ತಾ ಇಂದಿನ ವ್ಲಾಗ್ನ ಎಂಡ್ ಮಾಡ್ತಾಳೆ.
ಸ್ವಲ್ಪ ಟೈಮ್ ಕೊಡ್ತಾರೆ ಆರಾಮಾಗಿ. ವಿಡಿಯೋಗಳೆಲ್ಲ ತೆಗಿತಾರೆ ಅಂದ್ರೆ ಟೈಮ್ ಕೊಡ್ತಾರೆ. ಕಾಂಟ್ಯಾಕ್ಟ್ ಆಗಿರ್ತಾರೆ, ಬೇಕಾದ್ರೆ ಬಂದು ನೀವು ಮಿಸ್ ಮಾಡ್ಕೋಬೋದು.
ನೆಕ್ಸ್ಟ್ ವ್ಲಾಗ್ಲಿ ಸಿಕ್ಕಿನೇ, ಅಲ್ಲಿ ತನಕ ಎಲ್ಲಕ್ಕೂ ಟೇಕ್ ಕೇರ್, ಬಾಯ್ ಬಾಯ್.
ನೆಕ್ಸ್ಟ್ ವಿಡಿಯೋ ನಾವು.
ಜಾಗ ಇದ್ದಾನೆ.